ಹಾಯ್ ಫ್ರೆಂಡ್ಸ್, ಇದು ಮಧ್ಯಾಹ್ನ ಊಟಕ್ಕೆ ಅಂತ ಚಪಾತಿ ಮಡ್ಕೆ ಕಾಳು ಪಲ್ಯ ಮಾಡಿದ್ದೆ. ನಾವು ಊರಿಗೆ ಹೋಗೋದಿತ್ತು ಬಾಗಲಕೋಟೆಗೆ. ಸೊ ಹಸ್ಬೆಂಡ್ದು ಸ್ವಲ್ಪ ಕೆಲಸ ಇತ್ತು, ನಮ್ಮನ್ನು ಕರ್ಕೊಂಡು ಹೋದರು. ನಾವು ಮಧ್ಯಾಹ್ನ ಇಲ್ಲೇ ಮನೆಯಲ್ಲೇ ಊಟ ಮಾಡಿ ಹೋದ್ವಿ. ಬಸ್ಸಲ್ಲಿ ಸಿಕ್ಕಾಪಟ್ಟೆ ಗದ್ದಲಿತ್ತು, ಸೀಟೇ ಸಿಗಲಿಲ್ಲ ನಮಗೆ ಕೂಡೋದಕ್ಕೆ, ಹಾಗೆ ನಿಂತ್ಕೊಂಡು ಹೋದ್ವಿ. ಬಾಗಲಕೋಟೆ ಹೋಗ್ಕೂಡದೆ ರಾತ್ರಿ 8 ಆಗಿತ್ತು. ಮತ್ತು ನಾವು ಊಟ ಮಾಡಿ ಅಲ್ಲೇ ಲಾಡ್ಜ್ ಮಾಡಿದ್ವಿ. ಅಲ್ಲೇ ರೂಮಲ್ಲಿ ವಸ್ತಿ ಇದ್ವಿ ನಾವು. ರೂಮ್ ಮಾತ್ರ ಸಖತ್ತಾಗಿತ್ತು. ಆದರೆ ಒಂದು ದಿನಕ್ಕೆ 1300 ರೂಪಾಯಿ ಬಾಡಿಗೆ ಇದು. ನಾವು 2 ದಿನ ಇದ್ವಿ. ಬಾಡಿಗೆ ಮಾತ್ರ ಸಿಕ್ಕಾಪಟ್ಟೆ ಆಗಿವೆ ಈಗ ರೇಟ್. ಮುಂಜಾನೆ ನಾಷ್ಟ ಅಲ್ಲೇ ಮಾಡಿದ್ವಿ. ಹಸ್ಬೆಂಡ್ ಕೆಲಸ ಇತ್ತು, ಅಲ್ಲಿ ಹೋಗಿದ್ದರು. ಸೊ ನಾನು ನನ್ನ ಮಗಳಿಗೆ ನಾಷ್ಟ ತರಿಸಿದ್ವಿ ಅಲ್ಲೇ ದೋಸೆ. ಅವರೇ ಅಲ್ಲೇ ಲಾಡ್ಜ್ ಕೆಳಗೆ ಹೋಟೆಲ್ ಇದೆ, ಹೋಟೆಲ್ದವ್ರು ತಂದು ಕೊಟ್ಟರು. ಇಬ್ಬರು ಒಂದೊಂದು ದೋಸೆ ತೊಗೊಂಡ್ವಿ. ಅದ್ರ ಜೊತೆ ಆಲೂಗಡ್ಡೆ ಪಲ್ಯ, ಸಾಂಬಾರು, ಚಟ್ನಿ ಕೊಟ್ಟರು. ನಾವಿಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಜಾಮೂನು ಪಾಪಡಿ ತೊಗೊಂಡು ಹೋಗಿದ್ವಿ. ಅದು ಮಧ್ಯಾಹ್ನ ತಿಂತಾಯಿದ್ದೀವಿ. ಇನ್ನೂ ಹಸ್ಬೆಂಡ್ ಬಂದಿರಲಿಲ್ಲ. ಈಗ ರೂಮ್ ಬಿಡ್ತಾಯಿದ್ವಿ, ಮತ್ತು ನಾವು ವಾಪಸ್ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ರೂಮ್ ಮಾತ್ರ ಸಖತ್ತಾಗಿತ್ತು, ಆದರೆ ರೇಟ್ ಜಾಸ್ತಿ ಇತ್ತು ರೂಮದ್ದು. Thank you for.